Hello everyone, welcome back to another video. ಇವತ್ತಿನ ಒಂದು ವಿಡಿಯೋದಲ್ಲಿ ಕೆಲವು ಟ್ರಿಕಿ ಇಂಗ್ಲಿಷ್ ವಾಕ್ಯಗಳನ್ನ ಕಲಿತಾ ಇದ್ದೀವಿ. ಅದೇ ರೀತಿಯಾಗಿ ನೀವೇನಾದರೂ ನನ್ನ ವಿಡಿಯೋಸ್ಗಳನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ನಮ್ಮ ಡೈಲಿ ಲೈಫಲ್ಲಿ ಕೆಲವು ವಾಕ್ಯಗಳನ್ನು ಯೂಸ್ ಮಾಡ್ತೀವಿ. ಅವೇನೆಂದರೆ, ನನಗೆ ಅದು ಅರ್ಥ ಆಗ್ತಿಲ್ಲ, ನನಗೆ ನೋಡೋಕ್ಕಾಗ್ತಿಲ್ಲ, ನನಗೆ ಅದು ನಂಬೋಕ್ಕಾಗ್ತಿಲ್ಲ, ರೈಟ್? ಸೊ ಈ ಒಂದು ವಾಕ್ಯಗಳನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಫಸ್ಟ್ ಸೆಂಟೆನ್ಸ್ ನೋಡಿ, ನನಗೆ ಅದು ಕೇಳಿಸ್ತಿಲ್ಲ, ರೈಟ್? ಸೊ ಇದನ್ನು ನಾವು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I can't hear it. I can't hear it. Can't ನಂತರ ನಾವು ವರ್ಬ್ನ ಫಸ್ಟ್ ಫಾರ್ಮನ್ನು ಬಳಸ್ತೀವಿ, ವಿ ಒನ್ ಬಳಸ್ತೀವಿ, right? I can't hear it, ಅದು ನನಗೆ ಕೇಳಿಸ್ತಾ ಇಲ್ಲ. ನೆಕ್ಸ್ಟ್ ಒನ್, ಅದು ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಇದನ್ನು ನಾವು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I can't understand it. I can't understand it, right? ಅಂದರೆ ಅದು ನನಗೆ ಅರ್ಥ ಆಗ್ತಾ ಇಲ್ಲ. ನೆಕ್ಸ್ಟ್ ಒನ್, ಅದು ನನಗೆ ನಂಬೋಕೆ ಆಗ್ತಾ ಇಲ್ಲ. ಸೊ ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು? I can't believe it, right? I can't believe it ಅಂತ ಹೇಳ್ತೀವಿ. ಅಂದರೆ ಅದು ನನಗೆ ನಂಬೋಕೆ ಆಗ್ತಾ ಇಲ್ಲ. ನೆಕ್ಸ್ಟ್ ಒನ್, ಅದು ನನಗೆ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ತುಂಬ ಟಾರ್ಚರ್ ಆಗ್ತಾ ಇದೆ. ಸೊ ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I can't bear it, right? I can't bear it. Next ನೋಡಿ, ಅದು ನನಗೆ ಮರೆಯೋಕೆ ಆಗ್ತಾ ಇಲ್ಲ, ನಾನು ಟ್ರೈ ಮಾಡ್ತಾ ಇದ್ದೀನಿ ಬಟ್ ಮರೆಯೋಕೆ ಆಗ್ತಾ ಇಲ್ಲ. ಸೊ ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I can't forget it. I can't forget it. Next one, ನನಗೆ ನಡೆಯೋಕೆ ಆಗ್ತಾ ಇಲ್ಲ. ಸೊ ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I can't walk. I can't walk. Next ನೋಡಿ, ನನಗೆ ತಿನ್ನೋಕೆ ಆಗ್ತಾ ಇಲ್ಲ. ಈ ಒಂದು ವಾಕ್ಯವನ್ನು ನೀವು ಟ್ರಾನ್ಸ್ಲೇಟ್ ಮಾಡಿ ಕಾಮೆಂಟಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನಾವು spoken English P D F ನೋಟ್ಸ್ಗಳನ್ನು ready ಮಾಡಿದ್ದೀವಿ. ಅವುಗಳನ್ನು ಪಡೆದುಕೊಳ್ಳಲು ಈ ಒಂದು ನಂಬರ್ಗೆ ವಾಟ್ಸಪ್ ಮೇಲೆ ಮೆಸೇಜ್ ಅಥವಾ ಕಾಲ್ ಮಾಡಿ. Thank you.